ತಂದೆ ತಾಯಿಗಳಿಗೆ ದಿವ್ಯಾಂಗ ಮಗು ಹುಟ್ಟಿದಾಗ ಅವರಲ್ಲಿ ಏನೋ ಒಂದು ಮನೋಭಾವ ಬರ್ತದೆ, ಯಾಕೆ ಈ ಥರ, ಅಥವಾ ಈ ಮಗುವನ್ನು ಇನ್ನು ಹೇಗೆ ನಾನು ನೋಡಿಕೊಳ್ಳಿ ಅಂತ. ಈ ಪ್ರಶ್ನೆಗೆ ಉತ್ತರವನ್ನು ಹೇಳ್ಬೋದಾ?
ತುಂಬ ಪ್ರಾಮುಖ್ಯತೆ ಹೊಂದಿದ ಪ್ರಶ್ನೆ ನಿಮ್ಮದು. ಯಾಕೆ ಅಂತ ಹೇಳಿದರೆ, ಒಂದು ಏನು ಹೆತ್ತವರಿದ್ದಾರೆ, ಅವರು ಮಗು ಮನೆಗೆ ಬರುವುದು ಅಂತ ಹೇಳಿದರೆ ತುಂಬ ಖುಷಿಯಲ್ಲಿರ್ತಾರೆ. ಆ ಸಂದರ್ಭದಲ್ಲಿ ಒಂದು ದಿವ್ಯಾಂಗ ಮಗು ಹುಟ್ಟಿತ್ತು ಅಂತ ಹೇಳಿದ್ರೆ ಕೆಲವು ಸಲ ಏನಾಗುತ್ತೆ ಅಂತ ಹೇಳಿದ್ರೆ ಹುಟ್ಟಿದಾಗಲೇ ಗೊತ್ತಾಗತ್ತೆ. ಈಗ ಶಾರೀರಿಕವಾದ ದಿವ್ಯಾಂಗತೆ ಇದೆ, ಫಿಸಿಕಲ್ disability ಏನಾದ್ರು ಇದ್ದರೆ ಏನಾಗುತ್ತೆ, ಹುಟ್ಟಿದಾಗಲೇ ಗೊತ್ತಾಗತ್ತೆ. ಮಾನಸಿಕವಾದ ದಿವ್ಯಾಂಗತೆ ಇದ್ದರೆ ಮತ್ತೆ ಗೊತ್ತಾಗುತ್ತೆ. ಯಾವ ಗೊತ್ತಾಯಿತು ಅದೊಂದು ಏನಾಗುತ್ತೆ ಅಂತ ಹೇಳಿದ್ರೆ ತುಂಬ ಶಾಕ್ ಆಗುತ್ತೆ ಪೇರೆಂಟ್ಸಿಗೆ.
ಕರೆಕ್ಟ್,
ಅದೊಂದು ತಡೆಯಲಾಗದಂಥ ಒಂದು ತಾಳ್ಲಿಕ್ಕಾಗದಂಥ ಸನ್ನಿವೇಶ ಬರುತ್ತೆ. ಅದು ಯಾವನೇ ಎಷ್ಟು ಇದು ಹೇಳಿದರೂ ಜೀವನದ ಸತ್ಯ ಸಂಗತಿ ಏನು ಅಂತ ಹೇಳಿದ್ರೆ, ಅಂಥ ಒಂದು ಮಗು ಮನೆಯಲ್ಲಿದ್ದಾನೆ ಅಂತ ಹೇಳಿ ಪೇರೆಂಟ್ಸ್ ಗೊತ್ತಾಗ್ತದೆ, ಅದೊಂದು ತುಂಬ ದುಃಖದ ಸಂಗತಿ ಆಗುತ್ತೆ.
ನಿಜ.
ಆದರೆ ನಾನು ಹೇಳೋದೇನು ಅಂತ ಹೇಳಿದರೆ, ಅದಕ್ಕಿಂತ ದೊಡ್ಡ ದುಃಖದವರು ನಮ್ಮ ಸಮಾಜದಲ್ಲಿ ಇನ್ನೂ ಬೇರೆ ಬೇರೆ ಕಾರಣಗಳಿಂದ ಇದ್ದಾರೆ. ಸೊ ಇದನ್ನೇ ದುಃಖ ಅಂತ ಹೇಳಿ ಇಟ್ಟುಕೊಳ್ಳುವ ಅಗತ್ಯ ಇಲ್ಲ.
ಹ್ಮ್
ದಿವ್ಯಾಂಗತೆ ಇದ್ದರೂ ಸಹ ದಿವ್ಯಾಂಗತೆಯ ಮೆಟ್ಟಿ ನಿಂತು ಜೀವನ ಮಾಡಿದವರು ನಮಗೆ ಇವತ್ತು ಆದರ್ಶ ವ್ಯಕ್ತಿಗಳಾಗಿದ್ದಾರೆ. ಇವತ್ತು ಈಗ ರೀಸೆಂಟ್ ಒಲಿಂಪಿಕ್ಸ್ ಮೆಡಲ್ ಗೆದ್ದವರು ಇರ್ಬೋದು. ನಾನು ಯಾವತ್ತೂ ಹೇಳೋದುಂಟು ಏನು ಅಂತ ಹೇಳಿದ್ರೆ, ನಾನು ಎರಡು ಆದರ್ಶ ವ್ಯಕ್ತಿಗಳನ್ನು ಎಲ್ಲರಿಗೂ ಹೇಳೋದುಂಟು.
ಹ್ಮ್
ಒಂದು ಅರುಣಿಮಾ ಸಿನ್ಹಾ ಅಂತ ಹೇಳಿ ಕಾಲು ಕಳ್ಕೊಂಡ ಮೌಂಟೇನಿಯರ್, ಇನ್ನೊಬ್ಬರು ನಮ್ಮ ಇಲ್ಲಿ ಬೆಂಗಳೂರಿನವರೇ ಆದ ಶಾಲಿನಿ ಸರಸ್ವತಿ ಅಂತ ಹೇಳಿ, ಅವರು ಕೂಡ ಕಾಲಿಲ್ಲದ ಬ್ಲೇಡ್ ರನ್ನರ್. ಸೊ ಅಂಥವರು ಜೀವನ ಮಾಡಲಿಕ್ಕೆ ಆಗೋದಿದ್ರೆ ದಿವ್ಯಾಂಗರಿಗೂ ಕೂಡ ತಲೆ ಎತ್ತಿ ನಿಂತು ಜೀವನ ಮಾಡುವಂಥ ಅವಕಾಶಗಳಿದೆ.
ಅವಕಾಶ.
ಇವರು ಡಾಕ್ಟರ್ ಹಾಕಿನ್ಸ್ ಸೈಂಟಿಸ್ಟ್ ಇದ್ದಾರೆ, ಎಲ್ಲರೂ ನಮ್ಮ ಮುಂದೆ ಇದ್ದಾರೆ. ಸೊ ದಿವ್ಯಾಂಗರು ಹುಟ್ಟಿದ ತಕ್ಷಣ ಯಾರು ಇದು ಏನು ಎಲ್ಲ ಜೀವ ಇನ್ನೇನು ಎಂಥ ಜೀವನ ಮಾಡೋದಪ್ಪ ಅಂತ ಹೇಳುವಂಥ ಒಂದು ಮನಸ್ಥಿತಿಗೆ ಹೋಗೋದು ಬೇಡ ಅಂತೇಳಿ ನನ್ನ ಅಭಿಪ್ರಾಯ.